ಎರಡು ಪ್ಯೂರ್ ಬೇನ್ ಹಿಂಡಿ ಹಾಕ್ಬೇಕು. ಬೇನ್ ಹಿಂಡಿ ಯಾಕೆ ಹಾಕೋದು, ಎದ್ರ ಸಂಬಂಧ ಹಾಕ್ಲತ್ತೀರಿ ಎಪ್ಪತ್ತೈದನೇ ದಿನಕ್ಕೆ ಅಂತ ಕೇಳಿದ್ರೆ ಹುಳ ಜ- ಹುಳ ಆಗುದಿಲ್ಲ ಗಿಡಕ್ಕೆ. ಈಗ ಏನ ಇಲ್ಲಿ ಕಾಳು ಸ್ವಲ್ಪ ಇದು ನೀರು ಹಿಡ್ಲಿಕ್ಕತ್ತದ. ಹಿಂಗೆ ಕೆಲವೊಂದೊಂದು ಒಂದು ನೋಡ್ಬೋದು ನೀವು. ಇಲ್ಲಿ ಏನೇನು ಕಟ್ಟಿದೇವೆ ಅನ್ನೋದು ಎಲ್ಲಾನು ಕಚ್ಚ ಹಾಕಿದೆ ನಾವು. ಕಚ್ಚ ಹಾಕಿ ಡ್ರಿಪ್ಪಿನ ತೆಳಗ ತಳಗೊಬ್ಬರ ಕಟ್ಟಿದೆವು. ಈಗ ನಮಸ್ಕಾರ ರೈತ ಬಾಂಧವರೇ, Bhiru natikar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತ ನಾವು ಅದೇವು ಎಪ್ಪತ್ತಾರನೇ ದಿನ ಪ್ಲಾಟ್ನಾಗ. ಎಪ್ಪತ್ತಾರನೇ ದಿನ ಪ್ಲಾಟ್ ಬಗ್ಗೆ ಏನೇನು ತಿಳ್ಕೊಳ್ಳೋದಂದ್ರೆ, ಪಡ ನೀರ ಹಿಡಿಲಿಕತ್ತದೋ ಇಲ್ಲೋ, ಮತ್ತು ಈಗ ತಳಗೊಬ್ಬರ ಯಾವ್ದ್ಯಾವ್ದು ಕಟ್ಟಬೇಕು, ಮತ್ತು ಮ್ಯಾಲ್ ಸ್ಪ್ರೇ ಯಾವ್ದು ಮಾಡಬೇಕು, ಮತ್ತು ನೀರು ಯಾವ ಪ್ರಮಾಣದಾಗ ಬಿಟ್ಕೋಬೇಕು, ಮತ್ತು ಪಡದ ಆರೈಕೆನ ಹೆಂಗೆ ಹೆಂಗೆ ಮಾಡೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಎಲ್ಲಾನು ಚರ್ಚೆ ಮಾಡೋಣ ಇವತ್ತಿಗೆ. ಹೆಂಗಪ್ಪ ಅಂದ್ರೆ, ಒಂದು ಫಸ್ಟ್ ವಾಗಿ ಮೊದಲು ನಾವು ಏನು ತಿಳ್ಕೊಳ್ಳೋನು, ಪಡ ನೀರು ಹಿಡಿಲಿಕತ್ತದೋ ಇಲ್ಲೋ, ಮತ್ತು ಎಷ್ಟು ದಿನಕ್ಕೆ ನೀರು ಹಿಡ್ಲಿಕ್ಕೆ ಚಾಲು ಮಾಡ್ತದೆ ಅನ್ನೋದು ಅದನ್ನು ತಿಳ್ಕೊಳ್ಳೋನು. ಈಗ ನಮ್ಮ ಪಡವನ್ನು ಸ್ವಲ್ಪ ಚೆಕ್ ಮಾಡೋಣ. ಈಗ ಸದ್ ನಾವು ಪಡ ನೀರು ಹಿಡ್ಲಿಕತ್ತದೋ ಇಲ್ಲೋ, ಮತ್ತು ಕಾಳು ಯಾವ ಲೆವೆಲ್ದಾಗ ಬೆಳವಣಿಗೆ ಆಗೈತಿ, ಹಿಂಗೆ ಇದ್ರ ಬಗ್ಗೆ ಎಲ್ಲಾನು ಸ್ವಲ್ಪ ಚರ್ಚೆ ಮಾಡೋಣ. ಅದ ನಂತರ ಮತ್ತು ಡ್ರಿಪ್ಪಿನ ತೆಳಗಿಲ್ಲಿ ಬಡ್ಡಿ ನೋಡ್ಬೋದು ನೀವು. ಆ ಡ್ರಿಪ್ಪಿನ ತೆಳಗೆ ನಾವು ಯಾವ್ದ್ಯಾವ್ದು ಗೊಬ್ಬರ ಕಟ್ಟಿದೆವು ಮತ್ತು ಇನ್ನು ಯಾವ್ದ್ಯಾವ್ದು ಕಟ್ಲಕತ್ತಿದೇವು ಅದ್ರ ಬಗ್ಗೆನೂ ಎಲ್ಲಾನು ಚರ್ಚೆ ಮಾಡೋಣ. ಮತ್ತೀಗ ಬುರಿ ಬಗ್ಗೆ ಹೆಂಗೆ ಹೆಂಗೆ ಸಮಸ್ಯೆ ಏನು ಅನ್ನೋದು ಅದನ್ನು ಎಲ್ಲಾನು ಸ್ವಲ್ಪ ಸವಿಸ್ತಾರವಾಗಿ ಚರ್ಚೆನ ನಾವು ಮಾಡೋಣ. ಈಗ ಮೊದಲು ನೀರು ಹಿಡ್ಲತ್ತಲ್ಲಿ ನಮ್ಮ ಪಡ ನೋಡೋಣ, ಕಾಳಿನ ಸೈಜ್ ಯಾವ ರೀತಿ ಆಗೈತಿ ಅದನ್ನು ಎಲ್ಲಾನು ಸ್ವಲ್ಪ ಚೆಕ್ ಮಾಡ್ಕೊತ ಬರೋಣ. ನಮ್ಮ ವೀಕ್ಷಕರಿಗೆ ಹೆಂಗೆ ಹೆಂಗೆ ತೋರಿಸ್ಬೇಕಂತೇಳಿ ನಾನು ಕ್ಯಾಮ್ರಾಮ್ಯಾನ್ ತೋರಿಸ್ತೀನಿ. ನೀವು ನೋಡ್ಬೋದು, ಎಲ್ಲಿ ಏನ ಅಂತ ಪರಿ ನೀರೇನು ಹಿಡಿಲಿಕತ್ತಿಲ್ಲ, ಎಲ್ಲಾರೇ ಒಂದೊಂದು ಕಾಳ ಹೌದಿಲ್ಲ ನಂಗೆ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಅಬ್ಸರ್ವ್ ಮಾಡಿ ಸನಿ ಸ್ವಲ್ಪ ತೋರಿಸ್ತೀನಿ, ಇದು ನೋಡ್ಬೋದು ನೀವು. ಈಗ ಕೆಲವೊಂದೊಂದು ಒಂದು ನೋಡ್ಬೋದು ನೀವು. ಇಲ್ಲಿ ಕೆಲವೊಂದು ಬಿರ್ಸೈತಿ, ನಾ ಕೆಲವೊಂದೊಂದು ಹಿಡ್ದಾವ, ಕೆಲವೊಂದಿಲ್ಲ. ಎಲ್ಲ ಎಲ್ಲರೇ ಒಂದೊಂದು ಕಾಳ ನೋಡ್ಬೋದು ನೀವು. ಎಲ್ಲಿ ಇದು ಒಂದು ಸ್ವಲ್ಪ ಮೆತ್ತಗಾಗೈತಿ ಇದು ಕಾಳು. ಎಪ್ಪತ್ತೈದನೇ ದಿನಕ್ಕೆ ನೀರು ಹಿಡ್ಲಿಕತ್ತದ ಈ ಸರ್ತಿ ನೋಡ್ಬೋದು ನೀವು. ಇನ್ನು ಕೆಲವೊಂದಿಷ್ಟು ಗೊನೆಗಳು ನೋಡ್ಬೋದು, ಇಲ್ಲಿ ಮ್ಯಾಲಿದ್ದದ್ದು ನೀರು ಇನ್ನ ಹಿಡ್ಲಿಕತ್ತಿಲ್ಲ, ಎಲ್ಲರೇ ಒಂದೊಂದು ಹಿಡಿಲಿಕತ್ತಾವ ಕಾಳು ನೀರು ನೋಡ್ಬೋದು ನೀವು ಪೂರ್ತಿ. ಎಲ್ಲರೇ ಒಂದು ಇದು ಸ್ವಲ್ಪ ಮೆತ್ತಗಾಗೈತಿ ನೋಡಿ. ಇಂಥವು ಎಲ್ಲ ಜಾಸ್ತಿ ಉಬ್ಬಿದ ಕಾಳುಗಳು, ಇಂಥವು ಒಂದೊಂದು ಕಾಳುಗಳು ಮೆತ್ತಗಾಗ್ಯಾವ, ನೀರು ಹಿಡ್ಲಿಕತ್ತಾವ ಸ್ವಲ್ಪ ಎಲ್ಲರೇ ಒಂದೊಂದು. ನಾನು ಏನು ಮಾಡ್ತೀನಿ ಈಗ ಸಿಕ್ಸ್ ಬಿ ಮತ್ತು ಬೇರಿ ಲ್ಯಾಂಗರ ಸಿಕ್ಸ್ ಬಿ ನೂರಕ್ಕೆ ನೂರು ಎಮ್ ಎಲ್ನಂತೆ, ನೂರು ಸಾರಿ ನೂರಕ್ಕೆ ಒಂದು ಗ್ರಾಮ್ನಂತೆ ಸಿಕ್ಸ್ ಬಿ, ಅದ್ರ ಜೋಡಿ ಬೇರಿ ಲ್ಯಾಂಗರ ನೂರಕ್ಕೆ ಒಂದು ನೂರು ಎಮ್ ಎಲ್ನಂತೆ ಸಿಕ್ಸ್ ಬಿಯನ್ನು ನಾನು ನಾಳೆ ಹಾಕೋಬೇಕಲ್ಲತ್ತೀನಿ. ಯಾಕಂದ್ರೆ ಒಂದು ಲೆವೆಲ್ ನೀರು ಹಿಡಿತದೆ ಎಲ್ಲಾನು ಪಡಾಯಿಗೆ ಸ್ವಲ್ಪ ಹಿಂದೆ ಮುಂದಾಗ್ಯಾವ. ಸಿಕ್ಸ್ ಬಿ ಮತ್ತು ಬೇರಿ ಲ್ಯಾಂಗರ್ ಹಾಕಿದ್ರೆ ಒಂದು ಲೆವೆಲಾಗಿ ನೀರು ಹಿಡ್ಕೋತದೆ. ಮತ್ತು ಈಗ ನಾವು ತಿಳ್ಕೊಳ್ಳೋನು, ಈಗ ಡ್ರಿಪ್ಪಿನ ಕೆಳಗೆ ಏನೇನು ಕಟ್ಟಿದೇವೆ ಅನ್ನೋದು ಎಲ್ಲನೂ ಕಚ್ಚ ಹಾಕಿದ್ದೇವೆ ನಾವು. ಕಚ್ಚ ಹಾಕಿ ಡ್ರಿಪ್ಪಿನ ತೆಳಗೆ ತಳಗೊಬ್ಬರ ಕಟ್ಟಿದೆವು. ಈಗ ಅದ್ರ ಬಗ್ಗೆ ತಿಳ್ಕೊಳ್ಳೋನು, ಡ್ರಿಪ್ನ ಡ್ರಿಪ್ಪಿನ ಕೆಳಗೆ ಯಾವ್ಯಾವ ಗೊಬ್ಬರ ಕಟ್ಟಿದೇವೆ ಅನ್ನೋದ್ರ ಬಗ್ಗೆ ನಾವು ಅದನ್ನು ಸ್ವಲ್ಪ ಚರ್ಚೆ ಮಾಡೋಣ ಬರ್ರಿ. ಒಂದು ಎಕರೆಗೆ ಐದು ಬ್ಯಾಗ ಸೂಪರ್ ಫಾಸ್ಫೇಟ, ಆಮೇಲೆ ಒಂದು ಎಕರೆಗೆ ಎರಡು ಪ್ಯೂವರ್ ಬೇನ್ ಹಿಂಡಿ ಹಾಕ್ಬೇಕು. ಬೇನ್ ಹಿಂಡಿ ಯಾಕೆ ಹಾಕೋದು, ಎದ್ರ ಸಂಬಂಧ ಹಾಕ್ಲತ್ತೀರಿ ಎಪ್ಪತ್ತೈದನೇ ದಿನಕ್ಕೆ ಅಂತ ಕೇಳಿದ್ರೆ ಹುಳ ಜ ಹುಳ ಆಗೋದಿಲ್ಲ ಗಿಡಕ್ಕೆ. ಈಗ ಏನಾಗ್ತದೆ, ಸಸ ನನಗೆ ಕಮೆಂಟ್ನ ರೈತರು ಏನಂತ ಕೇಳಕತ್ತಿದ್ರು, ನಮ್ಗೆ ಲದ್ದಿ ಹುಳ ಜಾಸ್ತಿ ಕಾಡ್ಲಕತ್ತದ್ರಿ, ಆಮೇಲೆ ಇದು ಯಾವುದೋ ಮಿಲಿ ಬಾ ಕಾಡ್ಲತ್ತ, ಹಿಂಗೆಲ್ಲ ಕೆಲವೊಂದಿಷ್ಟು ಸಮಸ್ಯೆಗಳು ಹೆಚ್ಚಾನೆಚ್ಚಾಗಿ ಕಮೆಂಟ್ ಮುಖಾಂತರ ಬರ್ಲತ್ತಿದ್ದು. ಅದು ಬೇನ್ ಹಿಂಡಿ ಯಾಕೆ ಹಾಕೋದಪ್ಪ ಅಂದ್ರೆ ಅದೇ ಕಾರಣಕ್ಕೆ ಹಾಕೋದು.
ಗಿಡಕ್ಕೆ ಕೈ ಮಾಡ್ತದೆ, ಸ್ವಲ್ಪ ಹುಳ ಹೊಡಿಬಿಡೋದಿಲ್ಲ, ಹಿಂಗೆಲ್ಲ ಇದು ಕವರ್ ಮಾಡ್ತದೆ. ಅದು ಪ್ಯೂವರ್ ಬೇವಿನ ಹಿಂಡಿ ಹಾಕ್ಬೇಕು. ಬೇವಿನ ಹಿಂಡಿ ಹಾಕ್ಲಾರ ಹಾಕ್ತಾರೆ, ಆದ್ರೆ ಪ್ಯೂವರ್ ಬೇವಿನ ಹಿಂಡಿ ಹಾಕ್ಬೇಕು. ಇದು ಎಕರೆಗೆ ಎರಡು ಬ್ಯಾಗ್ ಬೇವಿನ ಹಿಂಡಿ ಹಾಕ್ಕೊಂಡಿನಿ. ಅದ್ರ ಜೋಡಿ ಹಾಕ್ಕೊಂಡಿನಿ ಇದು ಸ್ಟೇರಮ್ ಎಲ್ಲ, ಎಕರೆಗೆ ಎರಡು ಬ್ಯಾಗ್ ಸ್ಟೇರಮ್ ಎಲ್ಲ ಹಾಕ್ಕೊಂಡಿನಿ. ಅದ್ರ ಜೋಡಿ ಮತ್ತು ಒಂದು ಎಕರೆಗೆ ಸಲ್ಫರ್ ಇರ್ತದೆ ಇದ್ರಾಗ, ಏನು ಸಲ್ಫರ್ ಟಚ್ನೋ ಜಡ್ ಅಂತ ಹೇಳಿ ಇದನ್ನು ನಾನು ಎಕರೆಗೆ ಎರಡು ಬ್ಯಾಗ್ ಹಾಕ್ಕೊಂಡಿನಿ. ನಾಲ್ಕು ಕೆ ಜಿ ಎರಡು ಬ್ಯಾಗ್ ಎಕರೆಗೆ ಇಷ್ಟು ಹಾಕ್ಕೊಂಡಿನಿ. ಮತ್ತು ಒಂದು ಎಕರೆಗೆ ಇಪ್ಪತ್ತೈದು K G S O P ಇಲ್ಲಿ ನಾನು ತೋರಿಸ್ತೀನಿ. ಒಂದು ಎಕರೆಗೆ ಒಂದು ಎಕರೆಗೆ ಇಪ್ಪತ್ತೈದು K G S O P ಇಪ್ಪತ್ತೈದು K G S O P. ಮತ್ತು ಅದರ ಜೋಡಿ ಇಷ್ಟನ್ನು ನಾನು ಎಲ್ಲನೂ ಮಾಡಿಕೊಂಡು ನೀರು ಹಿಡ್ಲತ್ತದ ಪಡ ಈ ಸದ್ದ ಎಪ್ಪತ್ತೈದನೇ ದಿನಕ್ಕೆ ಹಾಕೊಲತ್ತೀನಿ. ನಿಮ್ಗೆ ಒಂದು ಡೌಟ್ ಕಾಡ್ತಿರ್ಬೇಕು, ಇಷ್ಟೆಲ್ಲ ಹಾಕಲಕತ್ತೀರಿ ನೀವು ಡಿ ಎ ಪಿ ಇಲ್ಲ ಅಥವಾ ಹತ್ತು ಇಪ್ಪತ್ತಾರು ಯಾವುದಾದ್ರೂ ಒಂದು ಹಾಕೋಬೋದು ಅಂತೇಳಿ ನಿಮ್ಗೆ ಅನಿಸ್ತಿರ್ಬೇಕು. ನಾವು ಯಾವುದೂ ಇದು ಈ ಕಟ್ಟೋದು ತಳಕ್ಕೆ ತಳಕ್ಕೆ ಕಟ್ಟಿದ್ರೆ ಏನೋ ಅಷ್ಟು ಸರಿಯಾಗಿ ತೊಗೊಳೋದಿಲ್ಲ ಅದು. ನಾವೇನೋ ಮಾಡ್ತೇವೆ, ಎಲ್ಲನೂ ನಾವು ಡ್ರಿಪ್ ಮುಖಾಂತರನೇ ಕೊಡ್ತೇವೆ. ಅಂದ್ರೆ ಹತ್ತು ಇಪ್ಪತ್ತಾರು ಇದು ಅದು ಡ್ರಿಪ್ನ ಕರಗಿಸಿ ಕೊಡೋದಿಲ್ಲ. ನಾವು ಏನು ಮಾಡ್ತೇವೆ ಅಂದ್ರೆ ಲಿಕ್ವಿಡ್ ಮುಖಾಂತರ ಅಥವಾ ವಾಟರ್ ಸೋಲೇಬಲ್ ಮುಖಾಂತರ ಕೊಡ್ತೇವೆ. ಯಾವ ಜೀರೋ ಒನ್ ಚೌತೀಸ್ ಆಗಿರ್ಬೋದು, ಇದು ಜೀರೋ ಜೀರೋ ಅರವತ್ತು ಇಪ್ಪತ್ತು ಕ್ಯಾನ್ ಆಗಿರ್ಬೋದು, ಮತ್ತು ಅದು ನಾವು ಹಿಮಾಲಯದವ್ರದ್ದು ಬಕೆಟ್ ಆಗಿರ್ಬೋದು. ಇವು ಹಿಂಗೆ ನಾವೇನು ಮಾಡ್ತೇವೆ ಎಲ್ಲನೂ ಬರೀ ನಾವು ಡ್ರಿಪ್ನಾಗೆ ಕೊಟ್ಕೋತ ಬಂದಿದ್ದೇವೆ ಪ್ರತಿಯೊಂದನ್ನು. ಹಿಂಗಾಗಿ ನಾವು ಏನು ಮಾಡ್ಲತ್ತಿಲ್ಲ ಇವತ್ತು ಹತ್ತು ಇಪ್ಪತ್ತಾರು ಮತ್ತು ಡಿ ಎ ಪಿನೂ ಹಾಕಲತ್ತಿಲ್ಲ. ಡಿ ಎ ಪಿ ಹಾಕಿದ್ರೆ ಏನಂತ ಸ್ವಲ್ಪ ನನಗೆ ಒಂದು ವರ್ಷ ಡಿ ಎ ಪಿ ಹಾಕಿದ್ದ ಮಾಲ್ ಸ್ವಲ್ಪ ಹಸಿರು ಹಿಡ್ದಂಗೆ ಆಗಿತ್ತು, ಅದಕ್ಕೆ ನಾನು ಡಿ ಎ ಪಿ ಯೂಸ್ ಮಾಡೋದಿಲ್ಲ. ಮತ್ತು ನೀವು ಯಾವ್ಯಾವ ಗೊಬ್ಬರ ಕಟ್ಲತ್ತೀರಿ ಅನ್ನೋದು ಮತ್ತೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಾನಂತೂ ಇಷ್ಟ ಹಾಕೊಲತ್ತೀನಿ ಎಪ್ಪತ್ತೈದು ದಿನಕ್ಕೆ. ನಮ್ಮದು ಫಡ ಎಪ್ಪತ್ತೈದನೇ ದಿನಕ್ಕೆ ನೀರು ಇವತ್ತು ಹಿಡ್ಲಿಕ್ಕೆ ಸಿಗ್ನಲ್ ಬಿದ್ದೈತಿ. ಮತ್ತು ಇಷ್ಟನ ನೀವು ನೋಡಿದ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮತ್ತೆ ಸಿಗುನು. ಮತ್ತು ನಿಮ್ಮ ಕಡೆ ಪಡ್ಗಳು ಹೆಂಗೆ ಹೆಂಗೆ ಅದಾವು, ಮತ್ತು ನೀವು ಯಾವ್ಯಾವ ಗೊಬ್ಬರ ಕಟ್ಲಕತ್ತೀರಿ, ಮತ್ತು ನಿಮ್ಮ ಕಡೆ ಪಡ್ಗಳು ಹೆಂಗೆ ಅದಾವು, ನಿಮ್ಮ ಕಡೆ ಥಂಡಿ ಹೆಂಗೈತಿ, ಬುರಿ ಹೆಂಗೈತಿ ಅನ್ನೋದ್ರ ಬಗ್ಗೆನೂ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗುನು. ಅಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.